ಎಲ್ಲರೂ ಆ್ಯಪಲ್ನ ತಿಂತಾ ಇರ್ತೀವಿ ಅಲ್ವಾ? ಅದರಲ್ಲೂ ಸ್ಕೂಲ್, ಕಾಲೇಜ್, ಆಫೀಸ್ಗೆ ಹೋಗುವಂಥವ್ರಿಗೆ ಇದು ಒಳ್ಳೆ ಸ್ನ್ಯಾಕ್ ಐಟಮ್ ಅಂತಾನೆ ಹೇಳಬಹುದು. ಸ್ನ್ಯಾಕ್ಸ್ ಟೈಮಲ್ಲಿ ಬಿಸ್ಕೆಟ್, ಚಿಪ್ಸ್ ಅಂತ ತಿನ್ನೋದ್ರ ಬದಲಿಗೆ ಒಂದು ಆ್ಯಪಲ್ನ ತಿನ್ನೋದು ಒಳ್ಳೇದಲ್ವಾ? ಹಾಗಂತ ಒಂದು ಪೂರ್ತಿಯಾಗಿರುವ ಆ್ಯಪಲ್ನ ಹಾಗೆ ಕಚ್ಚಿ ತಿನ್ನೋದಕ್ಕೆ ಸರಿ ಹೋಗೋದಿಲ್ಲ ಅಲ್ವಾ? ನೋಡಿ, ಅದಕ್ಕೋಸ್ಕರ ಆ್ಯಪಲ್ ಕಟ್ಟರ್ನಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೋತೀವಿ. ನೋಡಿ, ಹೀಗೆ ಆ್ಯಪಲ್ ಕಟ್ಟರ್ನಲ್ಲಿ ಕಟ್ ಮಾಡಿದ ನಂತರ ಆ ಪೀಸ್ಗಳನ್ನು ಪೂರ್ತಿಯಾಗಿ ಸೆಪ್ರೇಟ್ ಆಗೋದಕ್ಕೆ ಬಿಡಬೇಡಿ. ಯಾಕೆಂದರೆ ಆ್ಯಪಲ್ನ ಒಳಭಾಗಕ್ಕೆ ಗಾಳಿ ತಾಕಿದ ನಂತರ ಅದು ಬ್ರೌನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಈ ಪೀಸ್ಗಳನ್ನು ಸಪ್ರೇಟ್ ಮಾಡ್ದೇನೆ ನೋಡಿ ಅದರ ಮೇಲ್ಗಡೆ ಹೀಗೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡ್ಬಿಡಿ. ಇದನ್ನು ಹೀಗೇನೆ ನೀವು ಲಂಚ್ ಬ್ಯಾಗ್ನಲ್ಲಿ ಹಾಕ್ಕೊಂಡು ಹೋಗಬಹುದು. ಹೀಗೆ ಇಡೋದ್ರಿಂದ ಆ್ಯಪಲ್ ಪೀಸ್ಗಳು ಬ್ರೌನ್ ಆಗೋದಿಲ್ಲ, ಮಧ್ಯಾಹ್ನದವರೆಗೂ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಆದರೆ ಸ್ಕೂಲಿಗೆ ಹೋಗುವಂತಹ ಚಿಕ್ಕ ಮಕ್ಕಳಿಗೆ ಒಂದು ಆ್ಯಪಲ್ ಜಾಸ್ತಿ ಆಗುತ್ತೆ ಅಲ್ವಾ? ಅವರಿಗೆ ಈ ರೀತಿ ಪೀಸ್ಗಳನ್ನು ಮಾಡಿ ಕೊಡಬೇಕಾಗತ್ತೆ. ಆದರೆ ಇವುಗಳು ಬ್ರೌನ್ ಆದರೆ ಮಕ್ಕಳು ತಿನ್ನೋದಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಐಡಿಯಾ ತಿಳಿಸ್ತೀನಿ ನೋಡಿ. ಒಂದು ಅಗಲವಾಗಿರುವಂತಹ ಬೌಲಲ್ಲಿ ತಣ್ಣನೆಯ ನೀರನ್ನು ತಗೊಳ್ಳಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ನೀರಿನಲ್ಲಿ ಕರಗಬೇಕು, ಅದಕ್ಕೋಸ್ಕರ ಸ್ಪೂನ್ನಿಂದ ಮಿಕ್ಸ್ ಮಾಡಿ. ನಂತರ ಇದ್ರ ಒಳಗಡೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಆ್ಯಪಲ್ ಪೀಸ್ಗಳನ್ನು ಹಾಕಬೇಕು. ನೋಡಿ, ಹೀಗೆ ಎಲ್ಲ ಪೀಸ್ಗಳು ಉಪ್ಪು ನೀರಿನಲ್ಲಿ ಚೆನ್ನಾಗಿ ಮುಳುಗಬೇಕು. ಹೀಗೆ ಒಂದೆರಡು ನಿಮಿಷ ಬಿಟ್ಟರೆ ಸಾಕು. ನಂತರ ಇದನ್ನು ಒಂದು ಟಿಶ್ಯೂ ಪೇಪರ್ ಮೇಲೆ ತೆಗೆದುಕೊಂಡ್ಬಿಡಿ. ಪೀಸ್ಗಳಲ್ಲಿ ಉಳಿದಿರುವಂತಹ ಹೆಚ್ಚಿನ ನೀರಿನಂಶವನ್ನು ಟಿಶ್ಯೂ ಪೇಪರ್ ಹೀರ್ಕೊಳ್ಳುತ್ತೆ. ಹಾಗಾಗಿ ನೀವು ಟಿಶ್ಯೂ ಪೇಪರ್ ಮೇಲೆ ತೆಗೆದುಕೊಳ್ಬೇಕು. ನೋಡಿ, ಈ ರೀತಿ ಅವುಗಳನ್ನು ಒತ್ತಿ ಒರೆಸಿದ ನಂತರ ಇದನ್ನೀಗ ಒಂದು ಬಾಕ್ಸ್ನಲ್ಲಿ ನೀವು ಹಾಕಿ ಇಡಬಹುದು. ನೋಡಿ, ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಈ ರೀತಿ ಆ್ಯಪಲ್ ಪೀಸ್ಗಳನ್ನು ಹಾಕಿ ನೀವು ಮುಚ್ಚಿ ಇಟ್ಕೊಂಡ್ಬಿಟ್ರೆ ಬೆಳಗಿನಿಂದ ಸಂಜೆವರೆಗೂ ಆದರೂ ಕೂಡ ಒಂದು ಆ್ಯಪಲ್ನ ಪೀಸ್ ಕೂಡ ಬ್ರೌನ್ ಆಗೋದಿಲ್ಲ. ನೀವು ಈ ಐಡಿಯಾನ ಫಾಲೋ ಮಾಡಿ ನಿಮ್ಮ ಮನೆಯಲ್ಲೂ ಮಕ್ಕಳು ಇನ್ಮೇಲೆ ಯಾವತ್ತೂ ಆ್ಯಪಲ್ನ ಬಿಟ್ಕೊಂಡು ವಾಪಸ್ ತರೋದಿಲ್ಲ. ಇನ್ನು ನೆಕ್ಸ್ಟ್ ಐಡಿಯಾ ನೋಡೋಣ. ಈ ತರಹ ವುಡನ್ ಸ್ಪ್ಯಾಚುಲಾ ಎಲ್ಲರೂ ಯೂಸ್ ಮಾಡ್ತೀರಿ ಅಲ್ವಾ? ಚಪಾತಿ, ಪರೋಟ, ದೋಸೆ ಇದನ್ನೆಲ್ಲ ತಿರುವಿ ಹಾಕೋದಕ್ಕೆ ಬಳಸ್ತಾ ಇರ್ತೀವಿ. ಈ ತರಹದ ಸ್ಪ್ಯಾಚುಲಾಗೆ ಹತ್ತಿರುವ ಎಣ್ಣೆ ಅಂಶ ಕೇವಲ ತೊಳೆಯೋದ್ರಿಂದ ಕ್ಲೀನ್ ಆಗೋದಿಲ್ಲ.
ಮತ್ತಿದು ವುಡ್ ಆಗಿರೋದ್ರಿಂದ ಎಣ್ಣೆ ಅಂಶ ಪೂರ್ತಿ ಹೋಯ್ತೋ ಇಲ್ವೋ ಸರಿಯಾಗಿ ಗೊತ್ತಾಗೋದು ಇಲ್ಲ. ಅದಕ್ಕೋಸ್ಕರ ನೀವು ಏನು ಮಾಡಬಹುದು ಗೊತ್ತಾ? ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಳ್ಳಿ. ನೀರು ಪೂರ್ತಿಯಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆದ ನಂತರ ನೋಡಿ, ಉಪಯೋಗಿಸಿರುವಂತಹ ಸ್ಪ್ಯಾಚುಲನ ಇದ್ರ ಒಳಗಡೆಗೆ ಮುಳುಗೋ ಥರ ನೀವು ಹಾಕಬೇಕು. ವುಡನ್ ಸ್ಪ್ಯಾಚುಲ ಆಗಿರೋದ್ರಿಂದ ಅದು ನೀರಿನಲ್ಲಿ ತೇಲ್ ಬರುತ್ತೆ. ಹಾಗಾಗಿ ಮತ್ತೆ ಅದನ್ನು ನೀವು ಕೈಯಿಂದ ಪೂರ್ತಿ ನೀರೊಳಗೆ ಹೋಗೋ ಹಾಗೆ ಇಟ್ಕೋಬೇಕಾಗುತ್ತೆ. ಇದೇ ರೀತಿ ನಾಲ್ಕರಿಂದ ಐದು ನಿಮಿಷ ಇದನ್ನು ಕುದಿಯೋ ನೀರಿನಲ್ಲಿ ಇಡಬೇಕು. ಈಗ ಗ್ಯಾಸ್ನ ಆಫ್ ಮಾಡಿಬಿಡಿ. ಈ ನೀರು ಬಿಸಿ ಇರೋಅಷ್ಟು ಹೊತ್ತು ಈ ಸ್ಪ್ಯಾಚುಲನ ನೀರಿನಲ್ಲೇ ಬಿಟ್ಬಿಡಿ. ನೋಡಿ, ನೀರನ್ನ ನೋಡ್ತಾ ಇದ್ರೇ ನಿಮಗೆ ಗೊತ್ತಾಗ್ತಾ ಇದೆ ಇದರಲ್ಲಿರುವಂತಹ ಎಣ್ಣೆ ಅಂಶ ಎಲ್ಲ ನೀರಿನಲ್ಲಿ ಬಿಟ್ಕೊಂಡಿದೆ. ಈಗ ಇದನ್ನು ಬಿಸಿ ನೀರಿನಿಂದ ತೆಗೆದುಬಿಟ್ಟು ಒಂದು ಸಲ ನೀಟಾಗಿ ತೊಳ್ಕೊಂಡ್ಬಿಡಿ.
ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಬಿಸಿ ನೀರಿನಲ್ಲಿ ಪೂರ್ತಿ ಎಣ್ಣೆ ಅಂಶ ಬಿಟ್ಕೊಂಡಿದೆ. ನೋಡಿ, ನಿಮ್ಮ ವುಡನ್ ಸ್ಪ್ಯಾಚುಲಾ ಇದೇ ರೀತಿ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಟೈಮ್ ದೋಸೆ, ಪರೋಟ ಇಂಥದ್ದೆಲ್ಲ ಮಾಡಿದಾಗ ನೀವು ಹೀಗೇನೆ ಕ್ಲೀನ್ ಮಾಡ್ಕೊಳ್ಳಿ.
ನಿಮ್ಮನೆಯಲ್ಲಿ ಈ ತರಹ ಅಲ್ಯೂಮಿನಿಯಂ ಫಾಯಿಲ್ ಇದೆನಾ? ಹಾಗಿದ್ರೆ ನಾನಿವತ್ತೊಂದು ನಿಮಗೆ ಸೂಪರ್ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ನಮಗಿಲ್ಲಿ ಎರಡು ತುಂಡು ಅಲ್ಯೂಮಿನಿಯಂ ಫಾಯಿಲ್ ಬೇಕಾಗುತ್ತೆ. ನೋಡಿ, ಈ ತರಹ ನೀವು ಎರಡು ಪೀಸ್ ಅಲ್ಯೂಮಿನಿಯಂ ಫಾಯಿಲ್ನ ತಗೊಂಡ್ಬಿಟ್ಟು ಇದರಲ್ಲಿ ಮೊದಲನೇ ತುಂಡಿನಲ್ಲಿ ಒಂದು ಚಿಕ್ಕ ಚಮಚ ಉಪ್ಪನ್ನು ಹಾಕ್ಕೋಬೇಕು. ಸಣ್ಣ ಉಪ್ಪು ಅಂದರೆ ಟೇಬಲ್ ಸಾಲ್ಟ್ ಅಂತೀವಲ್ವ, ಆ ತರಹ ಸಣ್ಣ ಉಪ್ಪನ್ನು ಇದರಲ್ಲಿ ಹಾಕ್ಕೊಂಡು ಇದರ ಜೊತೆಗೆ ಒಂದು ಚಮಚ ಕಾಫಿ ಪುಡಿಯನ್ನು ಹಾಕಬೇಕಾಗತ್ತೆ. ಯಾವುದೇ ಕಾಫಿ ಪುಡಿ ಆದರೂ ಕೂಡ ನಡೆಯುತ್ತೆ. ಇನ್ಸ್ಟಂಟ್ ಕಾಫಿ ಅಂದರೆ ಬ್ರೂ ಕಾಫಿ ಕೂಡ ಬಳಸಬಹುದು, ಅಥವಾ ನಾರ್ಮಲ್ ಮನೆಯಲ್ಲಿರುವಾದ ಯಾವುದೇ ಕಾಫಿ ಪುಡಿಯನ್ನು ನೀವು ಬಳಸಿ. ನೋಡಿ, ಈ ತರಹ ಅಲ್ಯೂಮಿನಿಯಂ ಫಾಯಿಲನ್ನು ಸುತ್ಕೋಬೇಕು. ಅಂದರೆ ಒಳಗಿರುವ ಉಪ್ಪು ಮತ್ತು ಕಾಫಿ ಪುಡಿಯ ಮಿಶ್ರಣ ಚೆಲ್ಲಬಾರ್ದು. ನಂತರ ಅದನ್ನು ಪೂರ್ತಿಯಾಗಿ ಮುದುಡಿ ಒಂದು ಬಾಲ್ ರೀತಿ ಮಾಡ್ಕೊಂಡ್ಬಿಡಿ. ಈಗ ಇನ್ನೊಂದು ಪೀಸ್ ಫಾಯಿಲ್ ಇತ್ತಲ್ವಾ, ಅದರಲ್ಲಿ ಒಂದು ಚಿಕ್ಕ ಚಮಚದಷ್ಟು ಸೋಡಾ ಪುಡಿಯನ್ನು ಹಾಕಬೇಕಾಗತ್ತೆ. ಅಡುಗೆ ಮನೆಯಲ್ಲಿ ಅಡುಗೆಗಳಿಗೆ ಬಳಸ್ತೀವಲ್ವ, ಅದೇ ಸೋಡಾ ಪುಡಿಯನ್ನು ನೀವಿಲ್ಲಿ ಬಳಸಬೇಕು. ಇದರ ಜೊತೆಗೆ ಮತ್ತೇನೂ ಹಾಕೋದಿಲ್ಲ. ಇದನ್ನು ಕೂಡ ಈ ರೀತಿ ಪೂರ್ತಿಯಾಗಿ ಮುಚ್ಚಿ ಸೋಡಾ ಪುಡಿ ಚೆಲ್ಲದೇ ಇರೋ ಹಾಗೆ ರ್ಯಾಪ್ ಮಾಡಿ ಅದನ್ನು ಬಾಲ್ ತರಹ ಮಾಡ್ಕೊಂಡ್ಬಿಡಿ.
ಈಗ ಇದರ ಮೇಲೆ ಅಲ್ಲಲ್ಲಿ ನೀವು ಟೂತ್ ಪಿಕ್ನಿಂದ ಚಿಕ್ಕ ಚಿಕ್ಕ ತೂತುಗಳನ್ನು ಮಾಡಬೇಕು. ತುಂಬ ಹೆಚ್ಚಿನದಾಗಿ ತೂತು ಮಾಡಿದರೆ ಒಳಗಿರುವ ಮಿಶ್ರಣ ಎಲ್ಲ ಚೆಲ್ಲಿ ಬಿಡುತ್ತೆ. ಹಾಗಾಗಿ ತುಂಬಾ ಚಿಕ್ಕ ಚಿಕ್ಕ ತೂತುಗಳನ್ನಾಗಿ ಮಾಡಿ. ಇದನ್ನೀಗ ನೀವು ಫ್ರಿಜ್ನ ಒಳಗಡೆ ಇಡಬೇಕಾಗತ್ತೆ. ನೋಡಿ, ಫ್ರಿಜ್ನಲ್ಲಿ ತರಕಾರಿ ಹಣ್ಣುಗಳು ಅಷ್ಟೇ ಅಲ್ಲ, ಅಡುಗೆಗಳನ್ನು ಕೂಡ ಇಟ್ಟಿರ್ತೀವಿ ಅಲ್ವಾ? ಅಷ್ಟೆಲ್ಲ ಇಟ್ಟಾಗ ಫ್ರಿಜ್ ಎಲ್ಲ ತುಂಬಾ ವಾಸನೆ ಆಗಿಬಿಟ್ಟಿರುತ್ತೆ ಅಲ್ವಾ? ಅದನ್ನು ನೀವು ಕಡಿಮೆ ಮಾಡಬೇಕು ಅಂದರೆ ನೋಡಿ, ಈ ಕಾಫಿ ಪುಡಿ ಹಾಗೆ ಉಪ್ಪಿನ ಮಿಶ್ರಣ ಮತ್ತು ಸೋಡಾ ಪುಡಿಯ ಮಿಶ್ರಣವನ್ನು ಸೇರಿಸಿ ಈ ಅಲ್ಯೂಮಿನಿಯಂ ಫಾಯಿಲಲ್ಲಿ ಸುತ್ತಿ ಇಡೋದ್ರಿಂದ ಫ್ರಿಜ್ನಲ್ಲಿ ಯಾವುದೇ ರೀತಿಯ ಕೆಟ್ಟ ಸ್ಮೆಲ್ ಆಗೋದಿಲ್ಲ. ವಾರಕ್ಕೆ ಒಂದು ಸಲ ಫ್ರಿಜ್ ಕ್ಲೀನ್ ಮಾಡಿದಾಗ ಇದನ್ನು ಕೂಡ ಬದಲಾಯಿಸಿದರೆ ಆಯಿತು. ನೀವು ಖಂಡಿತ ಈ ಐಡಿಯಾನ ಫಾಲೋ ಮಾಡಿ ನೋಡಿ, ನಿಮ್ಮ ಫ್ರಿಜ್ ಕೂಡ ಯಾವುದೇ ಕೆಟ್ಟ ಸ್ಮೆಲ್ ಇರೋದಿಲ್ಲ. ನೋಡಿ, ಎಷ್ಟೊಂದು ಸಲ ಬೀಗದ ಕೈ ಈ ತರಹ ಬೀಗ ತೆಗೆಯೋದಕ್ಕೆ ಬರೋದೇ ಇಲ್ಲ, ಸ್ಟ್ರಕ್ ಆಗಿಬಿಟ್ಟಿರುತ್ತೆ. ಎಷ್ಟು ತಿರುಗಿಸೋದಕ್ಕೆ ಟ್ರೈ ಮಾಡಿದರೂ ಟರ್ನ್ ಆಗೋದೇ ಇಲ್ಲ. ಎಷ್ಟೊತ್ತು ಟ್ರೈ ಮಾಡಿದ ನಂತರ ತೆಗೆಯೋದಕ್ಕೆ ಬರುತ್ತೆ ಅಲ್ವಾ? ಹೀಗಾಗಬಾರ್ದು ಅಂದರೆ ನಾನು ನಿಮಗೆ ಒಂದು ಒಳ್ಳೆಯ ಐಡಿಯಾ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಲ್ಲಿ ನಿಮಗೆ ಬೇಕಾಗಿರೋದು ಕೇವಲ ವ್ಯಾಸಲಿನ್ ಮಾತ್ರ. ಈ ಬೀಗದ ಕೈ ಇರುತ್ತಲ್ವ, ಅದನ್ನು ನೀವು ಈ ರೀತಿ ವ್ಯಾಸಲಿನ್ ಒಳಗೆ ಅದ್ದಿ ಇಟ್ಕೋಬೇಕು. ಇದನ್ನು ಬೀಗದ ಕೈ ಮೇಲೆ ತಿಕ್ಕೋದಾಗಲಿ ಇನ್ನೇನು ಮಾಡೋದಾಗಲಿ ಬೇಕಾಗಿಲ್ಲ. ಜಸ್ಟ್ ನೀವು ವ್ಯಾಸ್ಲಿನ್ ಡಬ್ಬಿ ಒಳಗೆ ಬೀಗದ ಕೈಯನ್ನು ಅದ್ದಿ ತೆಗೆದ್ರೆ ಸಾಕಾಗತ್ತೆ. ಇದಕ್ಕೆ ಹತ್ತಿರುವ ಸ್ವಲ್ಪವೇ ವ್ಯಾಸ್ಲಿನಿಂದ ಈಗೇನು ಜಾದು ಆಗುತ್ತೆ ಅಂತ ನೋಡ್ತಾ ಇರಿ. ನೋಡಿ, ಅಷ್ಟು ಟೈಟ್ ಆಗಿದ್ದ ಬೀಗದ ಕೈ ಈಗ ಒಂದೇ ಸಲಕ್ಕೆ ಒಂದೇ ಒಂದು ಸಲ ತಿರುಗಿಸಿದ್ರೆ ಸಾಕು, ಬೀಗ ಓಪನ್ ಆಗಿಬಿಡುತ್ತೆ. ನೋಡ್ತಾ ಇದ್ದೀರಲ್ವಾ? ಈ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.